ಹಲೋ, ಹಾಯ್, ನಮಸ್ಕಾರ. I P L twenty twenty four ಶುರುವಾಗಿದೆ. ಸ್ವಲ್ಪ ಹಾಗೆ ಮಾತುಕತೆ ಹರಟೆ ಹೊಡೆಯೋಣ. ಸಂಪ್ರದಾಯ ಬಿಟ್ಕೊಡೋದು ಅನ್ನೋದು ಅಷ್ಟು ಸುಲಭ ಅಲ್ಲ. ಅಂಡ್ ಪದ್ಧತಿನ ನಾವು ಹಾಗೆ ಪಾಲಿಸ್ಕೊಂಬರ್ತೀವಿ. ಸಂಪ್ರದಾಯದ ಬಗ್ಗೆ ಒಂದು ಅನಾಲಜಿಲಿ ಮಾತಾಡೋಣ. ಏನು ಅಂದರೆ, ನಾವು ಇಂಜಿನಿಯರಿಂಗಲ್ಲಿದ್ದಾಗ ಎಸ್ಪೆಷಲಿ ಎಲ್ಲ ಸೆಮಿಸ್ಟ್ರಲ್ಲೂ ಮುಗಿದಾಗ ಇಂಟರ್ನಲ್ ಮಾರ್ಕ್ಗಳು ಯಾವಾಗಲೂ ಒಂದು ರೇಂಜಿಗೆ ಕಮ್ಮಿ ಬಂದ್ಬಿಡೋದು. ಅದು ಆಮೇಲೆ ನಾವು ಅಂದ್ಕೊಳ್ಳೋದು ಒಂದು ಎಕ್ಸ್ಟ್ರಾ ಟೆಸ್ಟು, ಒಂದು ಅಡಿಷ್ನಲ್ ಟೆಸ್ಟ್ ತೊಗೊಂಬಿಡೋದು, ಹಂಗೆ ಇಂಟರ್ನಲ್ಸ್ನ ಕ್ರಾಸ್ ಮಾಡೋದು. ಆಮೇಲೆ ಅಂದ್ಕೊಳ್ಳೋದು ಥುತ್ತರಿಕೆ ಈ ಸಲ ಬೇಡ ಗುರು, ನೆಕ್ಸ್ಟ್ ಸೆಮಿಸ್ಟ್ರಲ್ಲಿ ನೋಡೋ ಫಸ್ಟಿಂದನೇ ಕರೆಕ್ಟಾಗಿ ಮಾರ್ಕ್ಸು ಬಂದ್ಬಿಡಬೇಕು, ಫಸ್ಟ್ ಎರಡು ಟೆಸ್ಟಲ್ಲೇ ಆವ್ರೇಜ್ ತೊಗೊಂಬಿಡೋಣ ಅನ್ನೋದು. ಆಮೇಲೆ ಬೇರೆ ಎಕ್ಸಾಮ್ಗಳಲ್ಲೂ ಅಷ್ಟೇ, ಸಣ್ಣ ಹುಡುಗರಿದ್ದಾಗಿಂದನೂ ಎಲ್ಲ ಮನೇಲಿ ಅಪ್ಪ ಅಮ್ಮಂದರು ಹೇಳೋರು, ಆಮೇಲೆ ನಾವುಗಳು ಎಲ್ಲ ಅಷ್ಟೇ, ನೋಡಪ್ಪ ಅವತ್ತಿಂದ ಅವತ್ತು ಪಾಠ ಅವತ್ತೇ ಓದ್ಬಿಡೋಣ, ಈ ವರ್ಷದಿಂದ ಹೋದ ವರ್ಷದ ಥರ ತಪ್ಪುಗಳು ಮಾಡೋದು ಬೇಡ ಅಂತ. ಅದು ನಮ್ಮ ಸಂಪ್ರದಾಯ. ಅದೇ ಥರ ನಾವು ಈ ಸಂಪ್ರದಾಯನ ಕ್ರಿಕೆಟಲ್ಲೂ ಮಾಡ್ಕೊಂಬರ್ತೀವಿ ರೀ. ನಾವು rcb ಅಂದರೆ ಏನು, ಸಂಪ್ರದಾಯ ಫಾಲೋ ಮಾಡಬೇಕು. ನೀವು ಹೊಸ ಅಧ್ಯಾಯ ಅದು ಇದು, ಹೊಸ ಬಟ್ಟೆ, ಹೊಸ ಡ್ರೆಸ್ಸು, ಕಲರ್ಸು, ಹೊಸ ಹೆಸರು, ಹೆಸರು ಬಲ ಎಲ್ಲ ಏನೇ ಮಾಡಿಕೊಂಡ್ರು ಸಂಪ್ರದಾಯ ಪದ್ಧತಿಗೆ ನಾವು ತುಂಬ ಪ್ರಾಮುಖ್ಯತೆ, ನಾವು ಅದನ್ನು ಬಿಡಲ್ಲ. ನೆನ್ನೆನೋ ಆಗಿದ್ದು ಅದೇನೇ ಸಂಪ್ರದಾಯದ ಪ್ರಕಾರ ನಾವು ಅಲ್ಲಲ್ಲೇ ಬೇ ಮಾಡಬೇಕಾದಂಥ ತಪ್ಪುಗಳನ್ನು ಅಲ್ಲಲ್ಲಿ ನೀಟಾಗಿ ಮಾಡಿಬಿಟ್ಟು ಮ್ಯಾಚ್ನ ಸೋತಿದ್ದೀವಿ. ಸೊ ಅದನ್ನು ಸೋತಿರೋದು ಯಾರ ಮೇಲೆ? ನಮ್ಮ ಸಾಂಪ್ರದಾಯಿಕ ಎದುರಾಳಿ. ಅಲ್ಲೂ ಸಂಪ್ರದಾಯ ಬಿಟ್ಟಿಲ್ಲ, ಸಾಂಪ್ರದಾಯಿಕ ಎದುರಾಳಿ ಚೆನ್ನೈ ಸೂಪರ್ ಕಿಂಗ್ಸು, ಅವ್ರ ಮೇಲೆ ಮ್ಯಾಚ್ ಸೋತ್ಕೊಂಡು ಬಂದಿದ್ದೀವಿ. ನಿನ್ನೆ ಮ್ಯಾಚು ಆಯಿತು ಚೆನ್ನೈನಲ್ಲಿ, ಅವರು ಚಾಂಪಿಯನ್ಸ್ ಆಗಿದ್ದರಿಂದ ಅಲ್ಲೇ ಆಗಿದ್ದಿದ್ದು. ಅವ್ರ ಮೇಲೆ ಮ್ಯಾಚು, ಚಾಂಪಿಯನ್ಸ್ ಮೇಲೆ ಫಸ್ಟ್ ಮ್ಯಾಚೇ ಬಂದಿದ್ದು ಒಂಥರ ಸೆನ್ಸೇಷನ್ನೇ. ಅದನ್ನು ಹೇಗೆ ಆಡ್ತಾರೆ ಏನು ಅನ್ನೋದೊಂದು ಕುತೂಹಲ ಇದ್ದೇ ಇತ್ತು. ನಿನ್ನೆ ಆಯಿತು ಅದು. ಈವೆಂಚುಲಿ ಸೋತ್ಬಿಟ್ಟು ನಾವು ಈ ಸೀಸನ್ನ ಸ್ಟಾರ್ಟ್ ಮಾಡಿದ್ದೀವಿ rcb. So ನಿನ್ನೆ ಮ್ಯಾಚು ಸೋತಿದ್ದಕ್ಕೆ ನಾನು ಫಸ್ಟ್ ಹೇಳ್ಬೇಕಂದ್ರೆ ನೋಡುಗರು, ನಿನ್ನೆ ಮ್ಯಾಚ್ ಸೋತಿದ್ರಲ್ಲಿ ಮೇಜರ್ ಕಾರಣ ಅಂತ ನಾನು ಹೇಳ್ಬೇಕಂತಂದರೆ ತುಂಬ ಅಂಥ ಗ್ಲೇರಿಂಗ್ ಮಿಸ್ಟೇಕ್ಸು ಆ ಥರದ್ದೇನೇ ಇಲ್ಲದೆ ಇದ್ರೂ ಕ್ಯಾಪ್ಟನ್ಸಿ ಕ್ಯಾಪ್ಟನ್ಸಿಲೇ ಅಥವಾ ಮ್ಯಾನೇಜ್ಮೆಂಟ್ ಸ್ಟ್ರಾಟಜಿನಲ್ಲೇ ನಿನ್ನೆ ಟೋಪಿ ಹೋಗಿ ಹೊಗೆ ಹಾಕಿಸ್ಕೊಂಡ್ರು. ಯಾಕೆ ಅಂತಂದರೆ ಮ್ಯಾಚ್ ಟಾಸ್ ವಿನ್ ಆದಾಗ ಅದು ಚೆನ್ನೈ ಪಿಚ್ಚಲ್ಲಿ ಯಾವ ಬೇಸಿಸ್ ಮೇಲೆ ಬ್ಯಾಟಿಂಗ್ ತೊಗೊಂಡ್ರು ಅನ್ನೋದೇ ಗೊತ್ತಾಗಲಿಲ್ಲ. ಅದು ಏನು ತಲೆ ಏನು ಎಲ್ಲಿರುತ್ತೆ ಏನು ಅದನ್ನೆಲ್ಲ ಫಸ್ಟ್ ಡಿಸೈಡ್ ಮಾಡ್ಕೋಬೇಕಲ್ವ. ನಾ ಹೌದಪ್ಪ ನೀನು ಆಡಬೇಕಾದ್ರೆ ಅವೆಲ್ಲ ಹೇಳಕ್ಕೆ ಬರಬಾರ್ದು ಇಲ್ಲಿ. ಅವರು ಪ್ರೊಫೆಷ್ನಲ್ಸು, ಅವ್ರು ಆಡಬೇಕು, ಆಡ್ಬೇಕಾದ್ರೆ ಸ್ಟ್ರಾಟಜಿ ಪ್ರಕಾರ ಹೋಗಬೇಕು. ಏನು ಪ್ರೆಷರ್ ಕ್ರಿಯೇಟ್ ಆಗ್ಬಿಡುತ್ತೆ, ಏನು ಪ್ರೆಷರ್ ಫಸ್ಟ್ ಮ್ಯಾಚ್ ಗುರು, ಫಸ್ಟ್ ಮ್ಯಾಚ್ಗೆ ನೀನು ಆ ಪ್ರೆಷರ್ ತೊಗೊಂಡು ನಾನು ಫಸ್ಟ್ ಬ್ಯಾಟಿಂಗ್ ಆಡ್ಬಿಡ್ತೀನಿ, ಬ್ಯಾಟಿಂಗ್ ಮೇಲೆ ನಂಬಿಕೆ ಜಾಸ್ತಿ. ಹೆಂಗಿತ್ತು ನೋಡಿ, ಅಲ್ಲಿ ಅಂಡರ್ the lights ಆಡಬೇಕಾದ್ರೆ ಆರಾಮಾಗಿ ಚಚ್ತಾ ಇದ್ರು ಹಿಡ್ಕೊಂಡು, ಹಂಗೆ ಆಡ್ಕೊಂಡು ಆರಾಮಾಗಿ ಹೋಗೋದು. ಫಸ್ಟು ಬ್ಯಾಟಿಂಗ್ ತೊಗೊಂಡ್ರು, ಅದೊಂದು ಅರ್ಥ ಆಗಲಿಲ್ಲ ನನಗೆ.
ಆಮೇಲೆ ಬೌಲಿಂಗ್ ಚೇಂಜಸ್ ಅಂತೂ ತಲೆ ಬುಡ ಅರ್ಥ ಇಲ್ಲ. ಈ ಫಾಫ್ do ಪ್ಲೇಸಸ್ದು ಅದು ಏನು ಮಾಡ್ತಾಯಿದ್ರು ಅಣ್ಣ ಸ್ವಾಮಿ. ಮಯಾಂಕ್ ಡಾಗರ್ ಅವನ್ನ ತೊಗೊಂಡು ಎಷ್ಟು ಚೆನ್ನಾಗಿ ಎರಡು ಓವರ್ಗೆ ಆರು ರನ್ನೋ ಏನೋ ಕೊಟ್ಟಿರೋದು. ಅವ್ನಿಗೆ ಆಮೇಲೆ ಓವರೇ ಕೊಡಲಿಲ್ಲ, ಓವರ್ ಕೊಡೋಕೆ ಅವಕಾಶನೂ ಇರಲಿಲ್ಲ. ಅದೇನು ಲೆಫ್ಟ್ ಹ್ಯಾಂಡರ್ಸ್ ಆಡ್ತಾಯಿದ್ರು ಅಂತ ಟರ್ನ್ ಆಗಲ್ಲ, ಅದು ಏನೋ ಕನ್ವೆನ್ಷನ್ಸು, ತಲೆ ಬುಡ ಅರ್ಥ ಆಗಲ್ಲ. ಒಟ್ಟು ಕ್ಯಾಪ್ಟನ್ಸಿನಲ್ಲಿ ಕಾಗೆ. ಸೊ ನಿನ್ನೆ ಮ್ಯಾಚು ಅದರಿಂದನೇ ಹೊಡೆಸ್ಕೊಂಡಿದ್ದು ಅಂತ ನನ್ನ ಲೆಕ್ಕ. ಅದು ಬಿಟ್ಟರೆ ಟಾಸ್ ವಿನ್ ಆಗಿ ಓಪನಿಂಗ್ ಚೆನ್ನಾಗೇ ಬಂತು. ಫಾಫ್ಡುದು ಶಾರ್ಟ್ಸು ಅವನು ಕವರ್ಸ್ ಕಡೆ ತಲೆ ಮೇಲೆ ಹೊಡಿತಾ, ಅದು ಸಖತ್ತಾಗಿ ಹೊಡಿತಾ ಇದ್ರು ನಿನ್ನೆ, ಅದು ಚೆನ್ನಾಗೇ ಬಂತು. ಅದಾದಮೇಲೆ ಕೊಹ್ಲಿ ಒಳ್ಳೆ ಫಾರ್ಮಲ್ಲೇ ಇದ್ದರು ಡೆಫಿನೆಟ್ಲಿ. ಮಗು ಮಗ ಬೇರೆ ಹುಟ್ಟಿದಾನೆ, ಖುಷಿ, ಸರಿಯಾಗಿ ಬಾರಿಸ್ತಾ ಇದ್ದಿದ್ದು. ಫಸ್ಟ್ ಫಸ್ಟು ಚೆನ್ನಾಗೇ ಕಾಣಿಸ್ತಾ ಇತ್ತು. ಬಟ್ ಅದಾದಮೇಲೆ ಫಾಫ್ ಔಟ್ ಆದಮೇಲೆ ಒಂಥರ ಸ್ಲೋ ಡೌನ್ ಆದಂಗೆ ಆಯಿತು. ಬಾಲ್ ಟು ಬಾಲೇ ಆಡ್ಕೊಂಬರಕ್ಕೆ ಸ್ಟಾರ್ಟ್ ಮಾಡಿದ್ರು. ಕ್ಯಾಮ್ರನ್ ಗ್ರೀನು ಮತ್ತು ಕೊಹ್ಲಿ ಆಡಬೇಕಾದ್ರೆ ಒಂದು ಸ್ವಲ್ಪ ಸ್ಲೋ ಅಂತಲೇ ಅನಿಸ್ತಾ ಇತ್ತು. ಅದೆಲ್ಲ ವರ್ಕ್ ಆಗಲ್ಲ. ಅದು ಸ್ಲೋ ಆಡಿದ್ಮೇಲೆ ಕನ್ಸಲ್ಟೇಷನ್ ಎಲ್ಲ ಆದಮೇಲೆ ನೀವು ಕೊನೆವರೆಗೂ ನಿಂತ್ಕೊಂಡು ಆಡಬೇಕು. ಅದು ಬಿಟ್ಬಿಟ್ಟು ಮತ್ತೆ ಮತ್ತೆ ಔಟ್ ಆಡ್. ಬಟ್ ಕೊಹ್ಲಿ ಔಟ್ ಆಗಿದ್ದು ಒಳ್ಳೆ ಕ್ಯಾಚು ಅಂತ ಹೇಳಬೇಕು. ಅಜಿಂಕ್ಯ ರಹಾನೆ ರಚಿನ್ ರವೀಂದ್ರ ಕಾಂಬಿನೇಷನ್ ಕ್ಯಾಚು ಸಖತ್ತಾಗಿತ್ತು ಅದು. ಕ್ಯಾಮ್ರನ್ ಗ್ರೀನ್ ಅಂತೂ ವೇಸ್ಟ್, ಅದೇನು ಶಾರ್ಟ್ ಸೆಲೆಕ್ಷನ್ ಅದೇ ಏನು ಮಾಡ್ತಾಯಿದ್ರು ಅಣ್ಣ ದೇವರು. ಸೊ ಸುಮ್ಮನೆ ದುಡ್ಡು ಕೊಟ್ಟು ಕೊಟ್ಟು ಕೂರ್ಸ್ಕೊಂಡಂಗೆ ಆಯ್ತು ನಿನ್ನೆ ಮ್ಯಾಚು. ಬೌಲಿಂಗಲ್ಲೂ ಏನು ಇಂಪ್ಯಾಕ್ಟ್ ಇರಲ್ಲ, ಸರಿ ಬೌನ್ಸ್ ಇದೆ ಅಂದ್ಬಿಟ್ಟು ಸರಿ ಬೌನ್ಸ್ ಹಾಕೋಕ್ಕೆ ಟ್ರೈ ಮಾಡೋದು. ಅವರು ಅಷ್ಟೇ, ಅಲ್ಜಾರಿ ಜೋಸೆಫು ಅಷ್ಟೇ, ಅದೇನು ಫುಲ್ ಕುಗ್ತಾ ಬಾಲ್ನೆಲ್ಲ ಹಿಡ್ಕೊಂಡು ಸುಮ್ಮನೆ ಬೌನ್ಸ್ ಮೇಲ್ ಮೇಲೆ. ಪಾಪ ಅನುಜ್ ರಾವತ್ಗಂತೂ ವಾಲಿಬಾಲ್ ಆಡ್ತಾ ಡಾಂಗ್ ಡಾಂಗ್ ಅಂತ ಎಗ್ರಿ ಎಗ್ರಿ ಸರಿ. ಅದರಿಂದ ಅದೊಂದು ಅದೊಂದು ಸ್ವಲ್ಪ ಸರಿ ಪ್ರಾಕ್ಟೀಸ್ ಮಾಡ್ಬೇಕು ಇವ್ರಿಗೆ. ಇವಾಗ ಎರಡು ಬಾಲು ಬೌನ್ಸ್ ಹಾಕ್ಬೋದು ಅನ್ನೋದೊಂದು ಪರ್ಮಿಷನ್ ಕೊಟ್ಬಿಟ್ಟು ಅದನ್ನ ತುಂಬ ಅಡ್ವಾಂಟೇಜ್ ಆಗಿ ಏನೇನೋ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗ್ತಾ ಇದೆ. ಅದು ವೈಡ್ ಹಾಕೋದು ನಿನ್ನೆ ಅದೆಲ್ಲ ಹೋಯ್ತು. ಅದು ಬಿಟ್ಟರೆ ಬ್ಯಾಟಿಂಗಲ್ಲಿ ಅಷ್ಟೇ, ನಾಲ್ಕು ವಿಕೆಟ್ ಹೋಗಿ ಎಲ್ಲ ಆದಮೇಲೆ ಓ ಆಯ್ತಲ್ಲಪ್ಪ ಅಂದ. ಆಮೇಲೆ ಏ ಇವ್ರು ಬೇರೆ ಸೊನ್ನೆ ಸುತ್ತಿದ್ರು ಎಲ್ಲ. ಫಸ್ಟ್ ಬಾಲು ಮ್ಯಾಕ್ಸ್ವೆಲ್ಲು, ಆಮೇಲೆ ಪಾತಿದಾರಣ್ಣ ಅವರೂ ಸೊನ್ನೆ ಸುತ್ತಬಿಟ್ಟು ಹೋದರು ನಿನ್ನೆ. ಮಿಡ್ಲ್ ಆರ್ಡ್ರು ಹೊಡೆಸ್ಕೊಂಡೇ ಹೊಡೆಸ್ಕೋತಲ್ಲಪ್ಪ ಅಂದಾಗ ದೇವ್ರ ಥರ ಬಂದಿದ್ದು ಅನುಜ್ ರಾವತ್ತು, ದಿನೇಶ್ ಕಾರ್ತಿಕ್. ನನಗೇನೋ ಅನುಜ್ ರಾವತ್ ಬಗ್ಗೆ ಒಂದು ಮುಂಚೆಯಿಂದನೂ ಒಂದು ಒಳ್ಳೆ ನಂಬಿಕೆನೆ. ಫಸ್ಟ್ ಸೀಸನ್ ಇದ್ರ ಹಿಂದಿನ ಸೀಸನ್ನಲ್ಲ, ಅದ್ರ ಹಿಂದಿನ ಸೀಸನಲ್ಲಿ ಚೆನ್ನಾಗೇ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಯಾಕೋ ಕನ್ಸಿಸ್ಟೆನ್ಸಿಲಿ ಹೊಡೆಸ್ಕೊಂಡಿದ್ರು. ಶಾರ್ಟ್ ಸೆಲೆಕ್ಷನ್ಸು ಪವರ್ ಮಾತ್ರ ಸಖತ್ತಾಗಿದೆ ಅಣ್ಣಂಗೆ, ಹೊಡಿತಾ ಇದ್ರು. ನೆನ್ನೆನೂ ಒಳ್ಳೆ ಸಖತ್ ಶಾರ್ಟ್ಸ್, ಆ ಸಿಕ್ಸ್ಗಳು ಹೊಡೆದಿದ್ದು ನೋಡಿದ್ರೆ ಖುಷಿ ಆಗುತ್ತೆ. ದಿನೇಶ್ ಕಾರ್ತಿಕ್ಕೂ ಡಿಟರ್ಮೈಂಡಾಗಿ ಏನೋ ಬಂದಂಗೆ ನಿಂತ್ಕೊಂಡು ಆಡ್ತಾಯಿದ್ರು ಅಣ್ಣ. ಅವ್ರದ್ದು ಹೋಮ್ ಗ್ರೌಂಡ್ ಬೇರೆ, ಅಂದರೆ ಹೋಮ್ ಗ್ರೌಂಡ್ ಅಂದರೆ ಆಡಿ ಬೆಳೆದಿರೋ ಗ್ರೌಂಡು ಚೆನ್ನೈ. ಕನ್ಸಲ್ಟೇಷನ್ ಅಂದರೆ ಹಂಗೆ ಮಾಡಬೇಕು. ಕೊನೆ ಬಾಲ್ವರೆಗೂ ಆಡಿದ್ರು, ಭಾರಿ ಖುಷಿ ಆಯ್ತು ಅದೊಂದು. ಸದ್ಯ ಅದರಿಂದ ಒಂದು ಮರ್ಯಾದೆ ಮರ್ಯಾದೆ ಟೋಟಲ್ಲು ಅಂತ ಬಂದು ಕೂತ್ಕೋತು. ಆವಾಗಲೇ ದಿನೇಶ್ ಕಾರ್ತಿಕ್ ಮ್ಯಾಚ್ ಆದ ತಕ್ಷಣವೇ ಹೇಳಿದ್ರು, ಇನ್ನೂ ಒಂದು ಹತ್ತು ಹದಿನೈದು ರನ್ ಶಾರ್ಟು ಅಂತಲೇ ನಾನು ಹೇಳಬೇಕು. ಬಟ್ ಅವರು ಕೊನೆ ಓವರ್ ತುಷಾರ್ ದೇಶಪಾಂಡೆ ಕಂಟ್ರೋಲ್ ಮಾಡಿದ್ದು, ಬರೀ ವೈಡ್ಗಳು ಹಾಕ್ಕೊಂಡು ಏನೋ ಮಾಡ್ಕೊಂಡು ಹೊತ್ತು ಕಂಟ್ರೋಲ್ ಅಂತೂ ಆಯಿತು ಆ ಓವರು. ತುಷಾರ್ ದೇಶಪಾಂಡೆಗೆ ಸರಿ ಹೊಡೆದಿದ್ರು ಅಂದರೂ ಕಂಟ್ರೋಲ್ ಆಯ್ತು. ಬಟ್ ಏನು ಜಡೆ ರವೀಂದ್ರ ಜಡೇಜಾ ಬೌಲಿಂಗ್ ಏನಪ್ಪ, ನಾಲ್ಕು ಓವರು ಮಾತಾಡೋಂಗಿಲ್ಲ ನನಗೆ. ಚಾಂಪಿಯನ್ಸ್ ಟೀಮ್ ಅನ್ನೋದು ಅದಕ್ಕೇನೆ ಚೆನ್ನಾಗಿ, ತಮಾಷೆ ಅಲ್ಲ. ಸೊ ಒಟ್ಟು ನೂರು ಎಪ್ಪತ್ತ್ಮೂರು ಅನ್ನೋದು ಬರುತ್ತೇನೆ ಅನ್ನೋದು ಹೆವಿ ಡೌಟ್ ಆಗ್ಬಿಟ್ಟಿತ್ತು. ಮಧ್ಯ ಹೋದಾಗ ಓ ಎಲ್ಲರೂ ಆಗಲೇ ಸ್ಟಾರ್ಟ್ ಮಾಡಿದರು, ಆಯ್ತಲ್ಲಪ್ಪ R C B Govinda first match ದೇವರಿಗೆ ಎಲ್ಲ ಮಾಮೂಲಿ ಎಲ್ಲ ಡೈಲಾಗ್ಗಳು. ಬಟ್ ಅಲ್ಲಿಗೆ ಬಂದು ನಿಂತಾಗ ಒಂದು ಮರ್ಯಾದೆ ಮ್ಯಾಚ್ ನೋಡ್ಬೋದು ಅಂತ ಕೊನೆಯವರೆಗೂ ನೋಡೋಕೆ ಒಂದು ಕುತೂಹಲ ಹಂಗೆ ಉಳಿಸ್ಕೊಂಡಿತ್ತು. ಸ್ಟಾರ್ಟ್ ಅಂತೂ ಅವರು ಸರಿಗೆ ಬಾರಿಸಿದ್ರು. ರಚಿನ್ ರವೀಂದ್ರ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ್ಲೇ ಓ ಅದೊಂಥರ ನೋಡಿದ್ರೆ ಸ್ಟಾರ್ಟ್ ಆಗ್ತಿದ್ದಂಗೆ ಅದು ಹೆಂಗೆ ಹೋಗುತ್ತೆ ಮ್ಯಾಚು ಅನ್ನೋದು ಒಂದು ಒಳ್ಳೆ ಮೈಂಡ್ ಸೆಟ್ ಕ್ರಿಯೇಟ್ ಆಗ್ಬಿಡುತ್ತೆ. ಅದೊಂದು ಟೀಮಲ್ಲಿ ಅವ್ರಿಗೂ ಬ್ಯಾಟಿಂಗ್ ಆಡ್ಬೇಕಾದ್ರೂ ಒಂದು ಕಾನ್ಫಿಡೆನ್ಸು. ರಚಿನ್ ರವೀಂದ್ರ, ಡೆವನ್ ಕಾನ್ವಾಯೇ ಪರವಾಗಿಲ್ಲ ಗುರು, ದೇವ್ರ ಥರ ಹೆಂಗೋ ಸ್ವಲ್ಪ ನಿಧಾನಕ್ಕೆ ಒಂಚೂರು ಅವಾಗ ಅವಾಗಾರು ಚಾನ್ಸ್ಗಳು. ರಚಿನ್ ರವೀಂದ್ರ ಏನು ಹೊಡಿತಾ ಇದ್ದಿದ್ದೇನೆ ಸರಿ ಬಾರಿಸ್ತಾ ಇದ್ದೆ ಸರ್. ಒಂದು ಒನ್ ಪಾಯಿಂಟ್ ಏಯ್ಟ್ ಕ್ರೋರ್ಸ್ಗೆ ಎತ್ಕೊಂಡಿದ್ದಿದ್ದು. ನಮ್ಮ ಎಲ್ಲರೂ ಅದನ್ನೇ ಹೇಳ್ತಾರೆ, ಓ RCB ಅವರು ರಚಿನ್ ರವೀಂದ್ರನ್ ಬಿಟ್ಬಿಟ್ಟು ದೊಡ್ಡ ಮಿಸ್ಟೇಕ್ ಅಂದ್ರೆ. ಬಟ್ ಆ ನನ್ನ ಲೆಕ್ಕದಲ್ಲಿ ಅದೇನಲ್ಲ, ಯಾಕಂದರೆ ನಮ್ದೇನು top order middle order middle order ಯಾವ ವೀಕ್ ಇದೆ, ಟಾಪ್ ಆರ್ಡ್ರಲ್ಲಿ ಆಡಿಸ್ಬೇಕು ರಚಿನ್ ರವೀಂದ್ರನ್ ತೊಗೊಂಡ್ರೆ. ಅಲ್ಲಿ ಎಲ್ಲಿ ಫುಲ್ ಆಗ್ಬಿಟ್ಟಿದಾರಲ್ಲ ನಮ್ಮಲ್ಲಾಗಲೇ. ಇನ್ನೇನು ಪತಿದಾರ್ ಜಾಗದಲ್ಲಿ ಒನ್ ಡೌನ್ ಆಡಿಸ್ಬೋದಾಗಿತ್ತಾ ಏನು ಅನ್ನೋದು ಒಂದು ಸ್ವಲ್ಪ ಯೋಚನೆ ಮಾಡ್ಬೋದಾಗಿತ್ತು. ಬಟ್ ಯಾ ಅವನ್ನ ತಗೊಳ್ಳಿಲ್ಲ, ಕನ್ನಡದ ಹುಡುಗರು ನಮ್ಮವ್ರು ತಗೊಳ್ಳಲ್ಲ. ಅದು ನಾನು ಆವಾಗಲೇ ಆಕ್ಷನ್ನಲ್ಲಿ ಕುಡಿದ್ಬಿಟ್ಟಿದ್ರಲ್ಲ ನಮ್ಮವರು, ಆ ವಿಡಿಯೋ ಅಲ್ಲಿ ಹಾಕಿದ್ದೀನಲ್ಲ, ಆಲ್ರೆಡಿ ಇದೆ, ಅದನ್ನ ನೋಡಿ. ಸೊ ನಮ್ದು ಆಕ್ಷನ್ನಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ಇವ್ರ ಬಗ್ಗೆ ಮಾತಾಡೋದು ಬೇಡ, ಯಾಕೆ ಸುಮ್ಮನೆ ಹಾಳು ಮಾಡ್ಕೊಳ್ಳೋದು ಬೇಡ. ಅವರು ನಮ್ಮ ಪಾ ನಮ್ಮ ಓನರ್ಸು, ನಮ್ಮ ಆಕ್ಷನ್ ಕೂತ್ಕೊಳ್ಳೋರು, ಅವ್ರಿಗೆ ಏನು ಕತೆನೋ ಅನ್ನೋದು ಅದು ಬೇಡ ಬೇಡ. ಸೊ ರಚಿನ್ ರವೀಂದ್ರ ಹೊಡೆದ್ಮೇಲೆ ಇನ್ನೇನು ಆ ಶಿವಮ್ ದೂಬೆ ಅಣ್ಣ ಅಪ್ಪ RCBನಲ್ಲಿ ಇದ್ದಾಗ ಮುಟ್ತಾನೆ ಇರಲ್ಲ, ಒಳ್ಳೆ ಬಾಲ್ನ ಅದೇನು ಹೊಡಿಲೋ ಬೇಡವೋ ಅದು ಹೊಡಿಬೇಕಾ ಅಂತ ಹಿಂಗೆ ನೋಡ್ಕೊಂಡು ಎಲ್ಲೋ ಕಳೆದೋ ಒಂಥರ ಆಡ್ತಾರೆ ಅವರು ಮನುಷ್ಯ. ಚೆನ್ನೈಗೆ ಹೋದ್ಮೇಲೆ ಅದೇನು ಹೋದ ಸೀಸನಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ ಏನು ಹುಚ್ಚನ ಇದ್ದಾರೆ. ಅದರಲ್ಲೂ RCB ಸಿಕ್ಕಿದ್ರೆ ಸರಿ ಬಾರ್ಸ್ರ ಇಡ ಮಕ್ಳಿಗೆ ಇಟ್ಕೊಂಡು ಅನ್ನೋ ಥರ ಬಾರ್ಸ್ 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 ಇಡ್ತಾನೆ ಮನುಷ್ಯ. ನೆನ್ನೆನೂ ಹಂಗೇನೆ, ಒಟ್ಟು ತುಂಬ ಅಂದರೆ ಫುಲ್ಲು ಒಂಥರ ವಿಧ್ವಂಸಕವಾಗಿ ಏನು ಹೊಡಿಲಿಲ್ಲ ಅಂದ್ರೂ ಕೊನೆಯವರೆಗೂ ನಿಂತ್ಕೊಂಡು ಮ್ಯಾಚ್ ಗೆಲ್ಲಿಸಿ ನಡೀರಪ್ಪ ಮನೆಗೆ ಅಂತ ನೀಟಾಗಿ ಹೇಳಿ ಕಳ್ಸೋರು. ಅಜಿಂಕ್ಯ ರಹಾನೆ ಟೆಸ್ಟು ಟೆಸ್ಟ್ ಮ್ಯಾಚು ಎಲ್ಲಿ ರಣಜಿ ರಣಜಿನಲ್ಲೂ ಗಾನ್ ಕೇಸು. ಏನು ಈ I P L ಬಂದು ಅದು ಚೆನ್ನೈಗೆ ಸಿ ಎಸ್ ಕೆ ಅಂದ ತಕ್ಷಣ ಸರ್ರಿ ಬರ್ಸೋದು ಏನು ಶಾರ್ಟ್ಗಳು ನೆನ್ನೆ ನೋಡ್ತಾ ಇದ್ರೆ ಓ ದನಕ್ಕೆ ಕುಡ್ದಂಗೆ ಹೊಡಿತಾರೆ ಆ ಮನುಷ್ಯನು. ಏನೋಪ್ಪ ಒಟ್ಟು ಆ ಧೋನಿ ಸ್ಕೂಲ್ಗೆ ಹೋಗ್ತಿದ್ದಂಗೆ ಎಲ್ಲರೂ ಬುದ್ಧಿವಂತರಾಗ್ಬಿಟ್ಟು ರ್ಯಾಂಕ್ ಸ್ಟೂಡೆಂಟ್ಸ್ ಆಗ್ಬಿಡ್ತಾರೆ ಅಂತಾರಲ್ಲ ಹಂಗೆ. ಅಯ್ಯೋ ಕತೆ ನಮ್ಗೆ ಅರ್ಥವೇ ಆಗಲ್ಲ. ಅವರು ಚಾಂಪಿಯನ್ಸ್ ಟೀಮ್ ಥರ ಧೋನಿ ಅಣ್ಣ ಕ್ಯಾಪ್ಟನ್ಸಿ ಬಿಟ್ಬಿಟ್ರು, ಋತುರಾಜ್ ಕ್ಯಾಪ್ಟನ್ಸಿ ಫಸ್ಟ್ ಮ್ಯಾಚೇ ವಿನ್ ಆದಂಗೆ ಆಯಿತು. ಫುಲ್ಲು ಧೋನಿ ಹಿಂದ್ಗಡೆನೆ ನಿಂತ್ಕೊಂಡು ಸಖತ್ತು ಮ್ಯಾಚ್ ಅಂತೂ ಚೆನ್ನಾಗೇನೋ ಇತ್ತು, ಇಂಟ್ರೆಸ್ಟಿಂಗಾಗಿ. ಬಟ್ ನಮ್ದು ಅದೇ ಗೊತ್ತಲ್ಲ ಹಳೆ ಪದ್ಧತಿ ಹಂಗೆ ಮುಂದುವರ್ಕೊಂಡು ಹೋಯ್ತು. ಕೊಹ್ಲಿ ಅಣ್ಣ ಫಸ್ಟ್ ಫಸ್ಟ್ ಎಲ್ಲ ಜೋಶಲ್ಲ ಹಾಂ ಹ್ಞೂ ಅಂದ್ಕೊಂಡು ಕೊನೆಯಲ್ಲಿ ನೋಡಿದ್ರೆ ಇನ್ನೇನು ಹೊಡಿತಾ ಇದ್ದಾರೆ ಅಂದಾಗ ಆ ಬೌಂಡ್ರಿನಲ್ಲಿ ನಿಂತ್ಕೊಂಡು ಅವಾಗ ಮಕ ನೋಡೋಕ್ಕಾಗಲ್ಲ ಗುರು, ಮೋಷನ್ ಆಗಿಲ್ಲದೆ ಇರೋರ ಥರ ಸುಮ್ಮನೆ ಹ್ಞೂ ಹ್ಞೂ ನಿಂತಿರುತ್ತೆ ಮನುಷ್ಯ. ಅದೊಂದೊಂದು ಥರ ಟಾರ್ಚರ್ ಕತೆ. ನೋಡೋಣ ಇನ್ನೂ ಫ ಸ್ಟಾರ್ಟ್ ಆಫ್ the season ಮುಂದೆ ಇಂಪ್ರೂವ್ ಆಗ್ತಾರೋ ಏನು ಕತೆನ ನೋಡ್ಕೊಂಡು ಹೋಗೋಣ. ಅದು ಬಿಟ್ಟರೆ ಇನ್ನೇನು ಸಿರಾಜ್ ಅಣ್ಣ ಸರಿಗೆ ನಮ್ಮ ಬೌಲಿಂಗ್ ಬಗ್ಗೆ ಮಾತಾಡ್ಬೇಕಂದ್ರೆ ನಿನ್ನೆ ಹೊಡೆಸ್ಕೊಂಡು ಹೋಯ್ತು. ಸಿರಾಜ್ ಅಣ್ಣ ಸ ಏನು ಪ್ರಯೋಜನ ಇರಲಿಲ್ಲ. ಅಲ್ಜಾರಿ ಜೋಸೆಫ್ ಗೊತ್ತಲ್ಲ ಕುಗ್ತಾ ಇರ್ತಾರೆ. ಯಶ್ ದಯಾಳ್ ಅಂತ ಕರ್ಕೊಂಬಂದರು, ಅವ್ರದ್ದು ಏನೋ ನೋಡೋಣ ಏನು ಮುಂದೆ ಏನಾಗುತ್ತೆ ಅಂತ. ಸಿರಾಜ್ ಅಣ್ಣ ಏನಪ್ಪ ರಂಜಾನು ರೋಜಾ ಹೇ ಶಾಯದ್ದು, ಅದಕ್ಕೇನೆ ಅವರು ಪಾಪ ಶಕ್ತಿ ಇರಲಿಲ್ವೋ ಏನು ಕತೆಯೋ.
ಅಪ್ಪ ರೋಜಾ ಗೀಜಾ ಇಲ್ಲ, ಚೆನ್ನಾಗಿ ತಿನ್ಬಿಟ್ಟು ಚೆನ್ನಾಗಿ ಶಕ್ತಿ ಮಾಡಿಕೊಂಡು ಹಾಕಪ್ಪ, ಇಲ್ಲ ಅಂತಂದರೆ ಇಡೀ ಸೀಸನ್ ರಂಜಾನಲ್ಲೇ ನಡ್ಕೊಂಡು ಹೋಗ್ಬಿಡುತ್ತೆ ಆಮೇಲೆ <laughs> ಕತೆ ನಮ್ಮದು. ಸೊ ಸರಿ ಹಾಕಬೇಕು. ಮಯಾಂಕ್ ಡಾಗರ್ಗೆ ಒಳ್ಳೆ ಫ್ಯೂಚರ್ ಇರೋ ಥರ ಕಾಣುತ್ತೆ. ಎಂಥ ಫೀಲ್ಡಿಂಗು ನೆನ್ನೆ ಸಕ್ಕದಾಯಿತು. And his presence in the field, ಒಳ್ಳೆ ಗ್ರೌಂಡಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಳ್ಳೆ ಟ್ಯಾಲೆಂಟ್ ಇರೋ ಹುಡುಗ ಅನಿಸುತ್ತೆ Mayank Dagar. Karan Sharma okay okay. So ನಮ್ಮ ಬೌಲಿಂಗ್ ಇಷ್ಟ ಆಯಿತು, ಫೀಲ್ಡಿಂಗ್ ಓಕೆ, ಫೀಲ್ಡಿಂಗ್ ಚೆನ್ನಾಗೇ ಇತ್ತು ಅಂತ ಹೇಳಬೇಕು. ಅಷ್ಟೇ, ನೋಡೋಣ ಹೇಗೆ ನಡೆಯುತ್ತೆ ಸೀಸನು, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇವತ್ತು ಎರಡು match, D C versus Punjab, K K R versus S R H. ಎರಡು K K R versus S R H ಚೆನ್ನಾಗಿರುತ್ತೆ ಅನ್ಸುತ್ತೆ. Eden Gardens S R H strong ಆಗಿ ಕಾಣಿಸ್ತಾ ಇದ್ದಾರೆ. ನೋಡೋಣ, ಎಲ್ಲ ಸೂಪರ್ ಸೀಸನ್ನು, ಮಜಾ ಮಾಡ್ತಾ ಇರೋಣ ಹಿಂಗೆ. ಆದಷ್ಟು ವೀಡಿಯೋಗಳು ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡ್ತಾಯಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಖುಷಿಯಾಗುತ್ತೆ. Thank you so much, bye.